November ಎರಡನೇ ತಾರೀಕೆ ಯಾಕೆ
ನಾವು ಒಂದು ಸಂವಿಧಾನ ಪೀಠಿಕೆ ಮತ್ತೆ ನೀಲಿ ಶಾಲು ಹಾಕೊಂಡು ಕೈಯಲ್ಲಿ ಖಡ್ಗ ಬಿದಿರಿನ ಲಾಠಿ ಹಿಡ್ಕೊಂಡು ನಾವು ಪಥಸಂಚಲನ ಮಾಡ್ತೀವಿ. ನಮ್ಮ ಶಕ್ತಿ ಪ್ರದರ್ಶನ ನಾವು ಮಾಡ್ತೀವಿ. ತಪ್ಪೇನಿದೆ? ಇವರು ಸಂಘಟನೆಗೆ ನೂರು ವರ್ಷ ಆಗಿದೆ, ಏನ್ ಕಾಂಟ್ರಿಬ್ಯೂಷನ್ ಇದೆ ಅಂತ ಇವರು ನಮ್ಮ ಒಬ್ಬ ದಲಿತ ನಾಯಕ priyank kharge ಅವರನ್ನ ಎದುರಿಸ್ತಾರೆ. ಇವರು ಇವತ್ತು ದೇಶದ ಹೆಸರಲ್ಲಿ ಇವರು ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡ್ತಾರಲ್ಲ, ಏನ್ ಅವಶ್ಯಕತೆ ಇದೆ? ಇವರು ಅಂತ ಲಾಠಿ ಹಿಡ್ಕೊಂಡು ಪ್ರಚಾರ ಮಾಡೋದಿದ್ರೆ ಹೋಗಿ ದೇಶದ ಹೊರಗಡೆ ಬಾರ್ಡರ್ ಅಲ್ಲಿ ಮಾಡ್ಲಿ. ಅವ್ರು ಇಲ್ಲಿ ಮಾಡ್ತೀನಿ ಅನ್ನೋದಕ್ಕೆ ನಾವು ಜಿದ್ದಿಗೆ ಬಿದ್ದು ಮಾಡ್ತಾ ಇದೀವಿ ಅಷ್ಟೇ.
ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಲಿಕ್ಕೆ ಈಗ ಪೈಪೋಟಿ ಏರ್ಪಾಡಾಗಿರುವಂತದ್ದು, ಅಂದ್ರೆ ತ್ರಿಕೋನ ಸ್ಪರ್ಧೆ ಏರ್ಪಾಡಾಗಿದೆ. ಒಂದು ಕಡೆ RSS, ಇನ್ನೊಂದು ಕಡೆ ಭೀಮ್ ಆರ್ಮಿ ಮತ್ತೆ ದಲಿತ ಪ್ಯಾಂಥರ್ಸ್, ಈ ಮೂರೂ ಸಂಘಟನೆಗಳು ಈಗ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಲಿಕ್ಕೆ ಪೈಪೋಟಿ ಮಾಡ್ತಿರುವಂತದ್ದು. ಹಾಗಿದ್ರೆ ಭೀಮ್ ಆರ್ಮಿ ಯಾವ ರೀತಿಯಾಗಿ ತಯಾರಿಯನ್ನ ಮಾಡಿದೆ, ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸ್ವತಃ ಭೀಮ್ ಆರ್ಮಿ ಸಂಘಟನೆಯ ರಾಜ್ಯಾಧ್ಯಕ್ಷರು ಆಗಿರುವಂತಹ ರಾಜ್ಗೋಪಾಲ್ ಅವರು Karnataka ಟಿವಿಯೊಂದಿಗಿದ್ದಾರೆ. ಅವ್ರನ್ನೇ ನಾವು ಮಾತನಾಡಿಸುವಂತಹ ಪ್ರಯತ್ನವನ್ನು ಮಾಡೋಣ. ಸರ್, ಮೊದಲನೇದಾಗಿ ಈಗ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಲಿಕ್ಕೆ ಏನೆಲ್ಲ ತಯಾರಿಗಳನ್ನ ನಡೆಸ್ಕೊಂಡಿದ್ದೀರಿ? ಮನವಿ ಪತ್ರವನ್ನು ಕೂಡ ಸಲ್ಲಿಸಿದಿರಿ, ನಿಮಗೆ ಪರ್ಮಿಷನ್ ಸಿಕ್ಕಿದ್ಯಾ, ಹೇಗೆ, ಏನು ಅನ್ನುವಂಥದ್ದು?
ಸರ್, ಈಗ ಮೊದಲನೇದಾಗಿ ಈಗ ಅಲ್ಲಿ ಗುಲ್ಬರ್ಗದಲ್ಲಿ ಫೌಜಿಯಾ ಥರ ನಮ್ಮ ಡಿ ಸಿ ಮೇಡಮ್ ಅವ್ರಿಗೂ ನಾವು ಮನವಿ ಸಲ್ಲಿಸಿದ್ವಿ. ಆಮೇಲೆ ಎಸ್ ಪಿ ಅವ್ರಿಗೂ ಮನವಿ ಸಲ್ಲಿಸಿದ್ವಿ. ಜೊತೆಗೆ ಡಿ ಜಿ ಮತ್ತು I G P M A Saleem, doctor M A Saleem sir ಅವ್ರಿಗೂ ಇವತ್ತು ನಾವು ರಿಕ್ವೆಸ್ಟ್ಗಳನ್ನು ಮಾಡಿದ್ದೀವಿ. ಏನಂದರೆ ನಮಗೆ ಪರ್ಮಿಷನ್ ಕೊಡಿ, ನಾವು ಪಥಸಂಚಲನ ಮಾಡ್ತೀವಿ ಎರಡನೇ ತಾರೀಕು ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಸೊ ಅದಕ್ಕೆ ಆಯಿತು, ನಾವು ವಿಚಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ನಮ್ಮ ಕಾರ್ಯಕರ್ತರು ಎಲ್ಲ ಕಡೆ ಇದ್ದಾರೆ, ಎಲ್ಲ ಜಿಲ್ಲೆಗಳಲ್ಲಿದ್ದಾರೆ, ಬೇಕಾದರೆ ಹೊರ ರಾಜ್ಯಗಳಿಂದ ಬರ್ತಾರೆ ಅವಶ್ಯಕತೆ ಇದ್ದರೆ. ಸೊ ಅಲ್ಲಿ ಪರ್ಮಿಷನ್ ಎಷ್ಟು ಜನ ಕೊಡ್ತಾರೆ ನೋಡಿಕೊಂಡು ಅಷ್ಟು ಕಾರ್ಯಕರ್ತರನ್ನ ನಾವು ಕರ್ಸೋಣ ಅಂತ ನಾವೊಂದು ಪ್ಲ್ಯಾನ್ ಹಾಕೊಂಡಿದ್ದೀವಿ ಸರ್.
ಎಸ್, ಓಕೆ. ನವೆಂಬರ್ ಎರಡನೇ ತಾರೀಕೆ ಯಾಕೆ ಭೀಮ್ ಆರ್ಮಿ ಪಥಸಂಚಲನವನ್ನ ಮಾಡುವಂತದ್ದು ಚಿತ್ತಾಪುರ್ನಲ್ಲಿ?
ನಮ್ಮ ಕಾರ್ಯಕರ್ತರು ನವೆಂಬರ್ ಎರಡನೇ ತಾರೀಕೆ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್ ಅಂತ ಅಂದ್ಕೊಂಡಿದ್ದಾರೆ. ಸೊ ಆದ್ದರಿಂದ ಎಲ್ಲರ ಇಷ್ಟ, ಯಾಕಂದರೆ ಇದು ಒಬ್ಬರ ಇಷ್ಟ ಇರಲ್ಲ, ಎಲ್ಲರ ಅಭಿಪ್ರಾಯ ಪಡ್ಕೊಂಡು ಎರಡನೇ ತಾರೀಕೆ ಮಾಡೋಣ ಅಂತ ಹೇಳ್ತಾ ಇದ್ದಾರೆ ಚಿತ್ತಾಪುರದಲ್ಲಿ. ಅದಕ್ಕೋಸ್ಕರ ನಾವು ಮಾಡೋಣ ಅಂತ ಸರ್.
ಓಕೆ, ಒಂದು ಕಡೆ RSS ನ ಬ್ಯಾನ್ ಮಾಡಬೇಕು, ಹಾಗೆ ಸರ್ಕಾರಿ ಸ್ಥಳಗಳಲ್ಲಿ RSS ಚಟುವಟಿಕೆಗಳು ನಡಿಬಾರ್ದು ಅಂತ ಈಗ priyank kharge ಅವರು ಕೂಡ ಪತ್ರವನ್ನು ಬರೆದಿರುವಂತದ್ದು ಈಗ ಸದ್ಯ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ. RSS ನ ಪಥಸಂಚಲನಕ್ಕೆ ಪೈಪೋಟಿ ಕೊಡ್ಲಿಕ್ಕೋಸ್ಕರ ಭೀಮ್ ಆರ್ಮಿ ಅವರು ಮತ್ತೆ ಈಗ ಮೆರವಣಿಗೆ ಮಾಡ್ಲಿಕ್ಕೆ ಮುಂದಾದ್ರ ಅನ್ನುವಂತಹ ಚರ್ಚೆ ಈಗ ಸದ್ಯದಲ್ಲಿರುವಂತದ್ದು. ಇದಕ್ಕೆ ಏನ್ ಹೇಳ್ತೀರಿ
ಸರ್? ಆ ಥರನೂ ಇರ್ಬೋದು. ಯಾಕೆ ಅಂತ ಹೇಳಿದ್ರೆ ಅವರು priyank kharge ಅವರು ಒಬ್ಬ ರಾಜ್ಯದ ಪ್ರತಿನಿಧಿ, ಒಬ್ಬ ಮಿನಿಸ್ಟರ್. ಅವ್ರೇನು ಹೇಳ್ತಾರೆ, ಸರ್ಕಾರಿ ಜಾಗಗಳಲ್ಲಿ ನೀವು ಯಾವುದೇ ಚಟುವಟಿಕೆಗಳು RSS ಬೈಠಕ್ ಆಗಲಿ ಪಥಸಂಚಲನ ಆಗಲಿ ಮಾಡೋದಾದರೆ ನೀವು ಒಂದು ಸರ್ಕಾರದ ಒಂದು ಅನುಮತಿ ಪಡೆದುಕೊಂಡು ಮಾಡಿಕೊಳ್ಳಿ. ಮತ್ತು ಸ ಮುಖ್ಯಮಂತ್ರಿಗೂ ಅವರೊಂದು ಲೆಟರ್ ಬರೆದಿದ್ದಾರೆ. ಏನಂತ ಹೇಳಿದ್ರೆ, ಈ ಥರ ಸರ್ಕಾರಿ ಜಾಗಗಳಲ್ಲಿ ಅನ್ಅಥರೈಸ್ಡ್ ಆಗಿ ಯಾರ್ಯಾರೋ ಕಾರ್ಯಕ್ರಮಗಳು ಮಾಡ್ತಾರೆ. ಅವರು ಅವ್ರವ್ರ ಮನೆಗಳಲ್ಲಿ ಅವ್ರವ್ರ ಸ್ವಂತ ಸ್ಥಳಗಳಲ್ಲಿ ಇವತ್ತು RSS ಭಾಳಷ್ಟು ಸರ್ಕಾರ ಜಮೀನುಗಳನ್ನು ಹೊಡ್ಕೊಂಡಿದ್ದಾರೆ ಅವರು ಗೌರ್ಮೆಂಟ್ ಇದ್ದಾಗ, bjp government ಇದ್ದಾಗ. ಸೊ ಅವ್ರ ಜಾಗದಲ್ಲಿ ಮಾಡಲಿ, ಆದರೆ ಸರ್ಕಾರಿ ಜಾಗಗಳಲ್ಲಿ ಮಾಡಬೇಕಾದಾಗ ಅನುಮತಿ ತಗೋಬೇಕು ಅಂತ ಒಂದು ಕಾನೂನು ಮಾಡಿದ್ದಾರೆ. ಸೊ ಆ ಕಾನೂನು ಪ್ರಕಾರ ಸಿದ್ದರಾಮಯ್ಯ ಅವರು ಕೂಡ ಏನು ಹೇಳಿದ್ದಾರೆ, ಹೌದು ಸರ್ಕಾರಿ ಜಾಗದಲ್ಲಿ ಯಾವುದೇ ಕಾರ್ಯಕ್ರಮಗಳು RSS ಅವರು ಮಾಡಬೇಕಾದ್ರೆ ಅಥವಾ ಇನ್ನಿತರ ಸಂಘಟನೆ, ಈವನ್ ನಮ್ಮ ಸಂಘಟನೆ ಸೇರ್ಕೊಂಡು ಹೇಳ್ತಾ ಇದ್ದೀನಿ ನಾನು, ನಮ್ಮ ಸಂಘಟನೆ, ನಮ್ಮ ಸಹೋದರ ಸಂಘಟನೆ, ಎಲ್ಲ ಸಂಘಟನೆಗಳು ಅನುಮತಿ ಪಡೆದುಕೊಂಡೇ ಮಾಡಬೇಕು ಅಂತ ಹೇಳಿದ್ದಾರೆ. ತಪ್ಪೇನಿದೆ ಅದರಲ್ಲಿ? ಆದ್ದರಿಂದ ಅಷ್ಟು ಹೇಳಿದ್ದಕ್ಕೆ ಅಷ್ಟು ಹೇಳಿದ್ದಕ್ಕೆ ಇವ್ರುಗಳು ಏನು ಮಾಡ್ತಾ ಇದ್ದಾರೆ, ಅಷ್ಟು ಹೇಳಿದ್ದೇ ತಪ್ಪು ಅಂತ ಹೇಳ್ಬಿಟ್ಟು ನಾವು ನಿಮ್ಮೂರಲ್ಲೇ ಪಥಸಂಚಲನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾವು ಒಬ್ಬ ನೋಡಿ, ಹತ್ತೊಂಬತ್ತು ನೂರ ನಲವತ್ತೇಳರವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ವಾತಂತ್ರ್ಯ ಬರೀದೇ ಬರೆಯುವವರೆಗೂ ನಮ್ಮ ಪರಿಸ್ಥಿತಿ ಭಾಳ ಕೆಟ್ಟದಾಯ್ತು. ಇವತ್ತು ಒಬ್ಬ ದಲಿತ ವ್ಯಕ್ತಿ ಒಬ್ಬ ರಾಜ್ಯದ ಮಿನಿಸ್ಟರ್ ಆಗಿದ್ದಾರೆ, ಒಬ್ಬ ಎಮ್ ಎಲ್ ಎ ಆಗಿದ್ದಾರೆ ಅನ್ನೋ ಸಹಿಸ್ಕೊಳ್ದೇನೆ ಅವ್ರ ಊರಲ್ಲೇ ನೀನು ಏನು ಮಾಡ್ತೀಯ ನಾವು ನೋಡ್ಕೊಂತೀವಿ ಅಂತ ಹೇಳ್ತಾರಲ್ಲ RSS ಅವರು. ಇವ್ರುಗಳು ನೂರು ವರ್ಷ ಇವರು ಇವರು ಸಂಘಟನೆಗೆ ನೂರು ವರ್ಷ ಆಗಿದೆ. ಇವ್ರದ್ದು ಏನು ಕಾಂಟ್ರಿಬ್ಯೂಷನ್ ಇದೆ ಸ್ವಾತಂತ್ರ್ಯ ಸಿಗುವಲ್ಲಿ? ಇವರು ಸ್ವಾತಂತ್ರ್ಯಕ್ಕಾಗಿ ಯಾವತ್ತಾರು ಹೋರಾಟ ಮಾಡಿದ್ದಾರೆ ಇವ್ರುಗಳು? ಆ ಇವ್ರುಗಳು ಬ್ರಿಟಿಷರು ಬೂಟ್ ನೆಕ್ಕೊಂಡಿದ್ದಾರೆ ಇವ್ರುಗಳು. ಇವರ ನಾಯಕರುಗಳು ಸೋ ಕಾಲ್ಡ್ ಏನು ಇದಾರಲ್ಲ, ಆಚೆ ಬರೆಯಲು ಜೈಲಲ್ಲಿ ಹಾಕಿದ್ರೆ ಆಚೆ ಬರಲು ಅವರಿಗೆ ತ ಕ್ಷಮಾಪಣೆ ಪತ್ರ ಬರೆದು ಬ ಆಚೆ ಬಂದವರು ಇದ್ದಾರೆ. ಏನು ಕಾಂಟ್ರಿಬ್ಯೂಷನ್ ಇದೆ ಅಂತ ಇವರು ನಮ್ಮ ಒಬ್ಬ ದಲಿತ ನಾಯಕ priyank kharge ಅವ್ರನ್ನ ಎದುರಿಸ್ತಾರೆ ಇವರು. ನಾವು ಅದನ್ನು ನಾವು ಕೇಳ್ತೇವೆ. ಆದ್ದರಿಂದ ನಮ್ಮದು ಒಂದು ಸಂಘಟನೆ ಇದೆ, ನಮಗೂ ಪರ್ಮಿಷನ್ ಕೊಡಿ ಅಂತ ನಾವು ಸರ್ಕಾರ ಕೇಳ್ತೇವೆ, ತಪ್ಪೇನಿದೆ?
ಓಕೆ, ಇನ್ನ ಭೀಮ್ ಆರ್ಮಿ ಸಂಘಟನೆಯ ರಾಜ್ಯಾಧ್ಯಕ್ಷರಿದ್ದೀರಿ, ಹಾಗಾಗಿ ನಾನು ಈ ಪ್ರಶ್ನೆ ನಿಮಗೆ ಕೇಳಬೇಕು. RSS ಪಥಸಂಚಲನ ಮಾಡೋದಕ್ಕೋಸ್ಕರ ಅಂದ್ರೆ ವಿರುದ್ಧವಾಗಿ ನೀವು ಮಾಡುವಂತದ್ದ ಪಥಸಂಚಲನ ಮೆರವಣಿಗೆ ಅಥವಾ priyank kharge ಅವರ ಪರವಾಗಿ ನೀವು ಮೆರವಣಿಗೆ ಮಾಡ್ತಿದ್ರೆ ಏನು ಅನ್ನುವಂಥದ್ದು, ಇದಕ್ಕೊಂದು ಸ್ಪಷ್ಟೀಕರಣ.
ಸರ್ ಸರ್ ನಮ್ಮದು ಶಕ್ತಿ ತೋರ್ಸೋಕ್ಕೆ ನಾವು ಸಂವಿಧಾನ ಪೀಠಿಕೆ ಬಾಬಾ ಸಾಹೇಬರ ಒಂದು ಸಿದ್ಧಾಂತದ ಅಡಿಯಲ್ಲಿ ನಾವು ಒಂದು ಸಂಘಟನೆ ಇದೆ. ಈ ಸಂಘಟನೆ ಇಡೀ ರಾಜ್ಯದಲ್ಲೇ ಇದೆ. ಸೊ ನಾವು ಒಂದು ಸಂವಿಧಾನ ಪೀಠಿಕೆ ಮತ್ತು ನೀಲಿ ಶಾಲು ಹಾಕೊಂಡು ಕೈಯಲ್ಲಿ ಖಡ್ಗ ಅಥವಾ ಬಿದಿರಿನ ಲಾಠಿ ಅಥವಾ ಅನುಮತಿ ಪಡೆದಂಥ ಬಂದೂಕುಗಳನ್ನು ಹಿಡ್ಕೊಂಡು ನಾವು ಪಥಸಂಚಲನ ಮಾಡ್ತೀವಿ. ನಮ್ಮ ಶಕ್ತಿ ಪ್ರದರ್ಶನ ನಾವು ಮಾಡ್ತೀವಿ, ತಪ್ಪೇನಿದೆ? ಸಾಂವಿಧಾನಿಕವಾಗಿ ನಾವು ಯಾವ ಪರ್ಮಿಷನ್ ಕೊಡ್ತಾರೋ ಅದನ್ನು ಇಟ್ಕೊಂಡು ನಾವು ಮಾಡ್ತೀವಿ. ನಾವು ಐದು ವಸ್ತುಗಳು ಪರ್ಮಿಷನ್ ಕೇಳಿದ್ದೀವಿ ನಾವು. ಒಂದು ಶಾಲು, ನೀಲಿ ಶಾಲು, ಇನ್ನೊಂದು ಸಂವಿಧಾನ ಪೀಠಿಕೆಯ ಒಂದು ಪ ಪ್ರತಿ, ಇನ್ನೊಂದು ಬಿದಿರಿನ ಲಾಠಿ. ಬಿದಿರಿನ ಲಾಠಿ ಇಲ್ಲ ಅಂದರೆ ತಲ್ವಾರ್ ಅಥವಾ ಖಡ್ಗ, ಇನ್ನೊಂದು ಏನಪ್ಪ ಅಂದರೆ ಅನುಮತಿ ಪಡೆದ ಬಂದೂಕುಗಳಿದ್ದಾವೆ ನಮ್ಮ ಅವ್ರ ಹತ್ರ, ಭಾಳಷ್ಟು ಜನಗಳ ಹತ್ರ ಬಂದೂಕುಗಳಿದ್ದಾವೆ. ಆ ಬಂದೂಕುಗಳನ್ನು ತಗೊಂಡು ನಾವು ಮೆರವಣಿಗೆ ಮೆರವಣಿಗೆಯಲ್ಲಿ ನಾವು ಪಾಲ್ಗೊಳ್ತೀವಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ.
ಓಕೆ, ಇನ್ನ ಚಿತ್ತಾಪುರದ ಮೆರವಣಿಗೆ ಇನ್ನೂ ಕೂಡ ಅನುಮತಿ ಸಿಕ್ಕಿಲ್ಲ. ತಯಾರಿಗಳು ಹೇಗಿದೆ, ಯಾರೆಲ್ಲ ಭಾಗವಹಿಸಿದರೆ, ಚಿತ್ತಾಪುರದ ಎಲ್ಲಿಂದ ಎಲ್ಲಿವರೆಗೆ ಮೆರವಣಿಗೆ ಸಾಗತ್ತೆ ಅನ್ನುವಂಥದ್ದು?
ಸರ್, ಚಿತ್ತಾಪುರದಲ್ಲಿ ನೋಡಿ, ನನಗೆ ಚಿತ್ತಾಪುರ ಭಾಳಷ್ಟು ಫ್ಯಾಮಿಲಿಯರ್ ನಾನು. ಯಾಕಂದರೆ ಅಲ್ಲಿ ಶಾಬಾದ್ ಕ್ರಾಸ್ ಅಂತ ಮೇನ್ ಇದೆ ಹೊರಗಡೆ. ಅಲ್ಲಿಂದ ಶಾಬಾದ್ ಕ್ರಾಸಿಂದ ಊರು ಒಳಗಡೆ ನಾಗಯಲ್ಲಮ್ಮ ದೇವಸ್ಥಾನ ಆಗಿರ್ಬೋದು, ಅಲ್ಲಿಂದ ತಹಸೀಲ್ ಆಫೀಸ್ ಆಗಿರ್ಬೋದು. ಭಾಳ ಚಿಕ್ಕ ಊರು, ಅದೇನು ಭಾಳ ದೊಡ್ಡದಲ್ಲ ಚಿತ್ತಾಪುರ ಗುಲ್ಬರ್ಗ ಡಿಸ್ಟಿಕಲ್ಲಿ. ನಾವು ಪ್ರಮುಖ ರಸ್ತೆಗಳಲ್ಲಿ ಒಂದು ಎರಡು ಅವರ್ ನಾವು ನಮ್ಮ ಒಂದು ಭೀಮ್ ಆರ್ಮಿ ಸಂಘಟನೆಯ ಪಥಸಂಚಲನ ಮಾಡೋಣ ಅಂತ ನಮ್ಮ ಎಲ್ಲ ಭೀಮ್ ಆರ್ಮಿಯ ಪದಾಧಿಕಾರಿಗಳು, ಕಾರ್ಯಕರ್ತರು ಇಷ್ಟಪಟ್ಟಿದ್ದಾರೆ. ಅದರಿಂದ ನಾವು ಪಥಸಂಚಲನ ಮಾಡ್ತೀವಿ, ತಪ್ಪೇನಿದೆ? ನಾವು ಯಾರಿಗೂ ತೊಂದರೆ ಕೊಡೋರಲ್ಲ, ನಾವು ಅಷ್ಟು ನಮ್ಮಷ್ಟು ನಾವು ಪಥಸಂಚಲನ ಮಾಡ್ತೀವಿ.
ಓಕೆ, ಒಂದ್ ವೇಳೆ ನವೆಂಬರ್ ಎರಡನೇ ತಾರೀಕಿನಂದು ಆ ಭೀಮ್ ಆರ್ಮಿಗೆ ಪಥಸಂಚಲನ ಮಾಡಲಿಕ್ಕೆ ಅನುಮತಿ ಸಿಗದೆ ಇದ್ರೆ?
ನಾವು ಈಗೇನು ಅನುಮತಿ ಕೊಟ್ಟಿದ್ದಾರೆ ಅದನ್ನು ವಿರೋಧ ಮಾಡ್ತೀವಿ. ನಾವು ನಾವು ಎರಡನೇ ತಾರೀಕೆ ಬೇಕಂತ ಕೇಳಿದ್ವಿ, ನಾವು ಎರಡನೇ ತಾರೀಕೆ ಮಾಡ್ತೀವಿ. ನಮಗೂ ಕೊಡ್ರಿ, ನಮಗೂ ಕೊಡ್ರಿ, ಅವತ್ತಿನ ದಿನನೇ ಕೊಡಿ, ನಮಗೂ ಕೊಡಿ, ನಾವು ಅವತ್ತೇ ಮಾಡಬೇಕು.
ಓಕೆ, ಒಂದು ಕಡೆ Bhim army, R S S ಮತ್ತೆ ದಲಿತ ಪ್ಯಾಂಥರ್ಸ್ ಕೂಡ ಸಂಘಟನೆ ಕೂಡ ಅವತ್ತೇ ಅಂದ್ರೆ ನವೆಂಬರ್ ಎರಡನೇ ತಾರೀಕೆ ನಾವು ಪಥಸಂಚಲನ ಮಾಡಬೇಕು ಅನ್ನುವಂತಹ ಒತ್ತಡ ಮತ್ತೆ ಮನವಿ ಪತ್ರವನ್ನು ಕೂಡ ಸಲ್ಲಿಸಿರುವಂತದ್ದು. ಮೂರೂ ಸಂಘಟನೆಗಳು ಏಕಕಾಲದಲ್ಲಿ ಒಂದೇ ದಿನಾಂಕದಲ್ಲಿ ಪಥಸಂಚಲನ ಮಾಡಿದ್ರೆ ಅಲ್ಲಿ ಒಂದ್ ರೀತಿಯಾಗಿ ಅಲ್ಲಿ ಸಂಘರ್ಷ ಆಗುತ್ತೆ ಅನ್ನುವಂತಹ ವಿಚಾರಗಳು. ಇದನ್ನ ಯಾವ ರೀತಿಯಾಗಿ ಬ್ಯಾಲೆನ್ಸ್ ಮಾಡ್ತೀರಿ ಆ ಒಂದು ದಿನದಲ್ಲಿ ಅನುಮತಿ ಸಿಕ್ಕಿದ್ರೆ?
ಸರ್, ಇದನ್ನು ಬ್ಯಾಲೆನ್ಸಿಂಗ್ ಮಾಡೋಕ್ಕೆ ಸರ್ಕಾರದ ಪೊಲೀಸ್ ಇದೆ, ಬಹಳಷ್ಟು ವಿವಿಧ ವಿವಿಧವಾದ ಒಂದು ಆರ್ಗನೈಸೇಷನ್ಗಳಿದ್ದಾವೆ ಪೊಲೀಸ್ ಇಲಾಖೆಗಳಲ್ಲಿ. ಸೊ ಆದ್ದರಿಂದ ನಮ್ಮ ಸಹೋದರ ಸಂಘಟನೆಗಳು ಬಹಳಷ್ಟು, ನಾ not only Dalit panther, ಬೇರೆ ಬೇರೆ ಎಲ್ಲ ದಲಿತ ಸಂಘಟನೆಗಳು ಏನಿದ್ದಾವೆ ಎಲ್ಲ ಸಂಘಟನೆಗಳು ನಮಗೆ ಬೆಂಬಲವಾಗಿದ್ದಾವೆ. ಎಲ್ಲರೂ ನಾವು ನಿಮ್ಮ ಜೊತೆ ನಾವು ಪಥಸಂಚಲನದಲ್ಲಿ ಭಾಗಿಯಾಗ್ತೀವಿ ಅಂತ ಇದ್ದೇವೆ. ಯಾರ್ಯಾರು ಬರ್ತಾರೆ ಎಲ್ಲರನ್ನೂ ಸೇರಿಸ್ಕೊಂಡು ನಾವು ಮಾಡ್ತೀವಿ. ಇವತ್ತು ಕರ್ನಾಟಕದಲ್ಲಿ ಒಂದು ಐನೂರಿಂದ ಒಂದು ಎರಡು ಸಾವಿರ ಸಂಘಟನೆಗಳಿದ್ದಾವೆ, ದಲಿತ ಸಂಘಟನೆಗಳು ಭಾಳ ಸ್ಟ್ರಾಂಗ್ ಇದ್ದಾವೆ, ಭಾಳ ಜಾಗೃತರಾಗಿದ್ದಾರೆ. ಇವತ್ತು ಇವತ್ತು ಒಂದು ತಾಲೂಕಿಗೆ ಒಬ್ಬೊಬ್ಬರು ಅಧ್ಯಕ್ಷರುಗಳಿದ್ದಾರೆ, ರಾಜ್ಯಾಧ್ಯಕ್ಷರುಗಳಿದ್ದಾರೆ, ಜಿಲ್ಲೆಗೂ ರಾಜ್ಯಾಧ್ಯಕ್ಷರುಗಳಿದ್ದಾರೆ, ರಾಜ್ಯದಲ್ಲೂ ಇದ್ದಾರೆ. ಮನೆ ಮನೆಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಕಾರ್ಯಕರ್ತರು ಇದ್ದಾರೆ ಸರ್.
ಅಲ್ಲ, ಒಂದು ಎಲ್ಲ ಒಂದ್ ಕಡೆ RSS ನ ಪಥಸಂಚಲನಕ್ಕೆ ಜಿದ್ದಿಗ್ ಬಿದ್ದು ಭೀಮ್ ಆರ್ಮಿ ಸಂಘಟನೆ ಎಲ್ಲ ಒಂದ್ ಕಡೆ ಪಥಸಂಚಲನ ಮಾಡ್ಲಿಕ್ಕೆ ಮುಂದಾಯ್ತು ಅನ್ನುವಂತಹ ಚರ್ಚೆ ಈಗ ಸಾರ್ವಜನಿಕ ವಲಯದಲ್ಲಿ ಸೃಷ್ಟಿಯಾಗಿರುವಂತದ್ದು.
ಜಿದ್ದಿಗಿದ್ದು ಏನೇ ಇಲ್ಲ ಸರ್, ನಾವು ಪಥಸಂಚಲನ ಮಾಡೋಣ ಅಂತ ನಾವು ಆಸೆ ಪಟ್ಟಿದ್ದೀವಿ. ನಮ್ಮಲ್ಲಿ ಭಾಳಷ್ಟು ಜನ ಸೈನಿಕರಿದ್ದಾರೆ, ಯುವಕರಿದ್ದಾರೆ, ಬಿಸಿ ರಕ್ತ ಇದೆ ನಮ್ಮಲ್ಲಿ ಭಾಳಷ್ಟು ಹುಡುಗರು, ಅವರೆಲ್ಲ ಪಥಸಂಚಲನ ಮಾಡೋಣ ಅಂತ ಇಷ್ಟಪಟ್ಟಿದ್ದಾರೆ. ಆದ್ದರಿಂದ ನಾವು ಪಥಸಂಚಲನ ಮಾಡೋಕ್ಕೋಸ್ಕರ ಸರ್ಕಾರಕ್ಕೆ ಮನವಿ ಮಾಡಿದ್ದೀವಿ. ಸರ್ಕಾರ ಡಿ ಸಿ ಮತ್ತು ಇಲ್ಲಿ ತಹಸೀಲ್ದಾರು ಅಲ್ಲಿ ಹಂತದಲ್ಲಿ ಇದೆ, ವಿಚಾರಣೆ ಹಂತದಲ್ಲಿದೆ, ನೋಡೋಣ ಅದು. ಯಾಕೆಂತ ಹೇಳಿದ್ರೆ ಇವತ್ತು ದೇಶದ ಹೆಸರಲ್ಲಿ ಇವರು ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡ್ತಾರಲ್ಲ, ಏನು ಅವಶ್ಯಕತೆ ಇದೆ? ಏನು ಅವಶ್ಯಕತೆ ಇದೆ ದೇಶದ ಒಳಗಡೆ? ಇವರು ಅಂತ ಲಾಠಿ ಹಿಡ್ಕೊಂಡು ಪ್ರಚಾರ ಮಾಡೋದಿದ್ರೆ ಹೋಗಿ ದೇಶದ ಹೊರಗಡೆ ಬಾರ್ಡ್ರಲ್ಲಿ ಮಾಡಲಿ. ಸೊ ಅವ್ರು ಇಲ್ಲಿ ಮಾಡ್ತೀನಿ ಅಂದ್ರೆ ನಾವು ಮಾಡ್ತೀವಂತ ಅಷ್ಟೇ, ಅವ್ರು ಇಲ್ಲಿ ಮಾಡ್ತೀವಿ ಅನ್ನೋದ್ರಿಂದ ನಾವು ಮಾಡ್ತೀವಂತ. ನೀವು ಮಾಡೋದೇ ಆಗಿದ್ರೆ, ನಿಮ್ಗೆ ಅಷ್ಟೊಂದು ಆಸಕ್ತಿ ಇದ್ರೆ ಅಲ್ಲಿ ಬಾರ್ಡ್ರಲ್ಲಿ ಮಾಡಿ. ಅಲ್ಲಿ ಭಾಳಷ್ಟು ಜನ ಸೈನಿಕರು ಕಡಿಮೆ ಇದ್ದಾರೆ. ಅವರ ಒಬ್ಬ ಪ್ರಧಾನಮಂತ್ರಿ ಏನಿದ್ದಾರೆ ನಮ್ಮ ದೇಶದ ನರೇಂದ್ರ ಮೋದಿ ಅವರಿಗೆ ಬಹಳಷ್ಟು ಹೆಲ್ಪ್ ಆಗುತ್ತೆ. ಸಂಬಳ ಇಲ್ದೇನೆ ಇವರು ಇಲ್ಲಿ ಭಾಳಷ್ಟು ಜನ ಕಾರ್ಯಕರ್ತರಿದ್ದಾರೆ, ಅಲ್ಲಿ ಹೋಗಿ ಮಾಡಲಿ. ಅವ್ರು ಇಲ್ಲಿ ಮಾಡ್ತೀನಿ ಅನ್ನೋದಕ್ಕೆ ನಾವು ಜಿದ್ದಿಗೆ ಬಿದ್ದು ಮಾಡ್ತಾ ಇದೀವಿ, ಅದು ಓಪನ್ ಆಗಿ ಹೇಳ್ಬೋದು.
ಎಸ್, ಧನ್ಯವಾದಗಳು ಸರ್.
Thank you.
ಇದಿಷ್ಟು ಭೀಮ್ ಆರ್ಮಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ರಾಜ್ಗೋಪಾಲ್ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.